ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ನಿಮ್ಮ ಪ್ರೀತಿ ಶಾಶ್ವತವಾಗಿರಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಹಾಗೆಯೇ ವೈವಾಹಿಕ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ದೂರಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದ್ರೂ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮ್ಮ ಚಾನಲ್ಗೆ ಮೆಂಬರ್ ಆಗಬೇಕು ಅಂತ ಇದ್ದರೆ ಜಾಯಿನ್ ಬಟನ್ ಅಂತ ಇರುತ್ತೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ, ಅಲ್ಲಿ ಜಾಯಿನ್ ಬಟನನ್ನು ಒತ್ತಿ ನೀವು ಮೆಂಬರ್ ಆಗ್ಬೋದು. ಮೆಂಬರ್ ಆಗೋದ್ರಿಂದ ಏನು ಉಪಯೋಗ ಅಂದರೆ, ಯೂಸ್ ಅಂದರೆ, ಇವಾಗ ಹೊಸದಾಗಿ ನಾನು ಕೆಲವೊಂದು ವೀಡಿಯೋಸ್ ಅಪ್ಲೋಡ್ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಸೊ ಅದು ಸ್ಪೆಸಿಫಿಕ್ ಆಗಿ ನಿಮ್ಮ ಸಮಸ್ಯೆಗೆ ರಿಲೇಟೆಡ್ ಆಗಿರುತ್ತೆ. ನೀವು ನನಗೆ ಕಮೆಂಟಲ್ಲಿ ಏನು ಹೇಳ್ತೀರಾ ಅಂದರೆ ಮೆಂಬರ್ಸ್ ಓನ್ಲಿ ಅಂತ ಇರುತ್ತೆ ಕಮ್ಯುನಿಟಿ ಪೋಸ್ಟು ಹಾಗೆಯೇ ವೀಡಿಯೋಸ್ ಕೂಡ. ಸೊ ಅದು ಯಾರು ಮೆಂಬರ್ ಜಾಯ್ನ್ ಆಗಿರ್ತಾರೆ, ಸೊ ನಿಮಗೆ ಮಾತ್ರ ಅದು ವಿಸಿಬಲ್ ಆಗಿರುತ್ತೆ, ಪಬ್ಲಿಕ್ಕಲ್ಲಿ ಇರಲ್ಲ. ಸೊ ಅಲ್ಲಿ 3 ಲೆವೆಲಲ್ಲಿ ಇರುತ್ತೆ. ನೀವು 3 ಲೆವೆಲಲ್ಲಿ ಯಾವುದೇ ಒಂದು ಲೆವೆಲನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು, ನಿಮ್ಮ ಅನುಕೂಲ ಅದು. ಅಂದರೆ ಇವಾಗ ನಿಮ್ಮದು ಸ್ಪೆಸಿಫಿಕ್ ಆಗಿ ಏನೋ ಒಂದು ಸಮಸ್ಯೆ ಅಂತ ಅಥವಾ ಏನೋ ಒಂದು ಕೆಲಸ ಆಗಬೇಕು, ಸೊ ಅದರ ರಿಲೇಟೆಡ್ ಆಗಿ ನಾನು ನಿಮಗೆ ರೀಡಿಂಗ್ ಕೊಟ್ಟಿರ್ತೇನೆ. ಹಾಗೆಯೇ ನಾನು ನಿಮಗೆ ಅಲ್ಲಿ ಸಜೆಸ್ಟ್ ಮಾಡಿರ್ತೇನೆ ಏನು ಮಾಡಬೇಕು ಅಂತ. ಸೊ ನಿಮ್ಮ ಮೆಸೇಜಸ್, ನಿಮ್ಮ ಕಮೆಂಟ್ಸ್ ನನಗೆ ಬೇಗ ರೀಚ್ ಆಗುತ್ತೆ. ಸೊ ಅದು ಅಂದರೆ ಒಂದು ಯೆಲ್ಲೋ ಕಲರಲ್ಲಿ ಅಂದರೆ ಹೈಲೈಟ್ ಆಗಿರುತ್ತೆ ನೀವು ಮಾಡುವಂಥದ್ದು. ಅದು ಲೈವಲ್ಲಿ ಇರ್ಬೋದು ಅಥವಾ ವೀಡಿಯೋಸಲ್ಲಿ ಇರ್ಬೋದು, ಹಾಗೆಯೇ ನಿಮ್ಮ ಸಮಸ್ಯೆ ಪರ್ಸ್ನಲ್ ರೀಡಿಂಗ್ ಇರ್ಬೋದು ಅಥವಾ ಇನ್ಯಾವುದೇ ಸಮಸ್ಯೆ ಇರ್ಬೋದು. ಅದು ನಾನು ನಿಮಗೆ ಒಂದು ರೀಡಿಂಗ್ ಕೊಡಲಿಕ್ಕೆ ಇರ್ಬೋದು, ಗೈಡ್ ಮಾಡಲಿಕ್ಕೆ ಇರ್ಬೋದು. ಅದು ನೀವು ಮೆಂಬರ್ ಆಗಿ ಜಾಯಿನ್ ಆಗೋದ್ರಿಂದ ಯೂಸ್ ಆಗುತ್ತೆ. ನಿಮಗೆ ಜಾಯಿನ್ ಆಗಬೇಕು ಅಂತ ಇದ್ದರೆ ಜಾಯಿನ್ ಆಗಿ, ನನಗೆ ತುಂಬಾ ಖುಷಿ ಆಗುತ್ತೆ. ಏನೇ ಒಂದು ಡೌಟ್ ಇದ್ರೂ, ಸಮಸ್ಯೆ ಇದ್ರೂ, ನೋವಿದ್ರೂ ನನ್ನ ಜೊತೆ ಶೇರ್ ಮಾಡಿ. ಜಾಯಿನ್ ಆದರೆ ಮಾತ್ರ ನಾನು ಸಜೆಸ್ಟ್ ಮಾಡ್ತೇನೆ ಅಂತ ಏನೇ ಇಲ್ಲ. ಜಾಯಿನ್ ಆಗಿಲ್ಲ ಅಂದ್ರೂ ನಾನು ನಿಮಗೆ ಪರ್ಸ್ನಲ್ ಪ್ರೇಯರ್ ಮಾಡ್ತೇನೆ ಪಬ್ಲಿಕ್ಕಲ್ಲಿ ಕೂಡ. ಹಾಗೆಯೇ ನಿಮಗೆ ಏನು ಗೈಡ್ ಮಾಡಬೇಕು, ಏನು ನಿಮಗೆ ವೀಡಿಯೋ ಬೇಕು, ಸೊ ನಿಮ್ಮ ಸಮಸ್ಯೆಗೆ, ನಿಮ್ಮ ಆಸೆ ಕೋರಿಕೆ ನೆರವೇರಲಿಕ್ಕೆ ನಾನು ಅದನ್ನು ಮಾಡ್ತೇನೆ. ಬಟ್ ಇಲ್ಲ ಅಂದರೆ ಸ್ಪೆಸಿಫಿಕ್ ಆಗಿ ನಿಮಗೆ ರಿಲೇಟೆಡ್ ಆಗಿರುತ್ತೆ. ಸೊ ಅಕ್ಯುರೇಟ್ ಆಗುವಂತಹ ಚಾನ್ಸಸ್ 98% ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೇನೆ. ಅಂದರೆ ಇದು ಪಬ್ಲಿಕಲ್ಲಿ ಜನರಲ್ ಆಗಿ ಓವರಾಲ್ ಆಗಿ ನಾನು ಪ್ರೇಯರ್ ಮಾಡಿಬಿಟ್ಟು ಓವರಾಲ್ ಆಗಿ ಯೂನಿವರ್ಸಲ್ ಆಗಿ ಕನ್ಸಿಡರ್ ಮಾಡ್ತೇನೆ. ಯೂನಿವರ್ಸ್ ಮತ್ತು ಏಂಜಲ್ಸನ್ನು ಹಾಗೆ ನನ್ನ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಅದು ಅಂದರೆ ಸ್ಪೆಸಿಫಿಕ್ ಆಗಿ ನಿಮಗೇನೆ ಇರುತ್ತೆ. ಸೊ ಹಾಗಾಗಿ ಜಾಯಿನ್ ಬಟನ್ ಯಾರಾದರೂ ಜಾಯಿನ್ ಆಗೋದಿದ್ರೆ ಜಾಯಿನ್ ಆಗ್ಬೋದು. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ, ಏನೇ ಒಂದು ನೋವಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ, ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದು ಸಿಗುತ್ತೆ ಅಂದರೆ ನಾನೊಂದು ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೇನೆ ನಿಮ್ಮ ಎಲ್ಲರ ಪರವಾಗಿ. ಪ್ರಾರ್ಥನೆಗೆ ಅತ್ಯುತ್ತಮವಾದಂತಹ ಶಕ್ತಿ ಉಂಟು. ಒಂದು ಮಿರಾಕಲ್ಸ್ ಅನ್ನೋದು ನಮ್ಮ ಜೀವನದಲ್ಲಿ ನಡೆಯುತ್ತೆ. ಪ್ರಾರ್ಥನೆಗಳಲ್ಲಿ ತುಂಬ ವಿಧ ಉಂಟು.
ಇವಾಗ ಕೆಲವೊಂದು ಸಲ ತುಂಬ ಅರ್ಲಿ ಮಾರ್ನಿಂಗ್ ಮಾಡುವಂಥ ಪ್ರಾರ್ಥನೆಗಳು ತುಂಬ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಹಂಗೇನೆ ಸಾಯಂಕಾಲ ಗೋಧೂಳಿ ಮುಹೂರ್ತದಲ್ಲಿ ಇರ್ಬೋದು, ಆನಂತರ ಸ್ವಲ್ಪ ಲೇಟ್ ಆಗಿಬಿಟ್ಟು ಒಂದು 8:30 ಆಚೆ ಮಾಡುವಂಥ ಪ್ರಾರ್ಥನೆಗಳು ಕೂಡ ಇರುತ್ತೆ. ಸೊ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಹಾಗೇನೆ ಮಧ್ಯಾಹ್ನದ ಹೊತ್ತು ಆ ಸೂರ್ಯದೇವರು ನೆತ್ತಿಯ ಮೇಲೆ ಇರುವಾಗ ಒಂದು ಪ್ರಾರ್ಥನೆಯನ್ನು ಮಾಡುವುದಕ್ಕೆ ಕೂಡ ಒಂದು ಅತ್ಯುತ್ತಮವಾದಂತಹ ಶಕ್ತಿ ಉಂಟು. ಖಂಡಿತವಾಗಿಯೂ ನಿಮಗೆ ಏನು ನಿಮ್ಮ ಜೀವನಕ್ಕೆ ಆಗಬೇಕು, ನಾನು ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ನೋವು ಇರ್ಬೋದು, ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಉಂಟು, ನೋವುಂಟು, ದುಃಖ ಉಂಟು, ಸೊ ನಿಮಗೆ ಹುಡುಗ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಹುಡುಗಿ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮ್ಯಾರೇಜ್ಗೆ ಒಪ್ತಾ ಇಲ್ಲ, ನಿಮ್ಮ ಪೇರೆಂಟ್ಸ್ ಒಪ್ತಾ ಇಲ್ಲ, ಮದುವೆ ಆದವರ ಮಿಡ್ಲಲ್ಲಿ ಪ್ರಾಬ್ಲಮ್ ಆಗ್ತಾ ಉಂಟು, ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ, ಒಬ್ಬರು ಇನ್ನೊಬ್ಬರಿಗೆ ಡೈವರ್ಸ್ ಕೊಡಲಿಕ್ಕೆ ಇಷ್ಟ ಇಲ್ಲ, ಅಥವಾ ನಿಮ್ಮನ್ನು ನೋಡಿದರೆ ನಿಮ್ಮ ಗಂಡನಿಗೆ ಆಗಲ್ಲ, ಹೆಂಡತಿಗೆ ಆಗಲ್ಲ, ನಿಮ್ಮ ಪ್ರೇಮಿಗೆ ಆಗಲ್ಲ, ನಿಮ್ಮ ಮ್ಯಾರೇಜ್ ಆಗ್ತಾ ಇಲ್ಲ, ಡಿಲೇ ಆಗ್ತಾ ಉಂಟು, ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು. ಸೊ ಇದೊಂದು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಅಂತ ಸಿಗುತ್ತೆ. ಸೊ ಇದನ್ನು ನೀವು ಹಾಕ್ಕೊಳ್ಳಿ. ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು. ಸೊ ನಿಮ್ಮ ಎಡ ಕೈಗೆ, ಲೆಫ್ಟ್ ಹ್ಯಾಂಡಿಗೆ ಹಾಕ್ಕೊಳ್ಬೇಕು. ಇದು ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ನೀವು ಆರ್ಡ್ರ್ ಮಾಡ್ಬೋದು. ಅಂದರೆ ಪ್ರೆಸೆಂಟ್ ಡೇಸಲ್ಲಿ ನಾನು ಪರ್ಚೇಸ್ ಮಾಡಿ ಕೊಡ್ತಾ ಇಲ್ಲ. ಸೊ ಮುಂಚೆ ನಾನು ಸಿಟಿಯಲ್ಲಿರುವಾಗ ಇದನ್ನು ಮಾಡ್ತಾಯಿದ್ದೆ. ಸೊ ಬಟ್ ಇವಾಗ ನಾನು ವಿಲೇಜಲ್ಲಿರೋದ್ರಿಂದ ಸೊ ಇದು ಇವಾಗ ಆನ್ಲೈನಲ್ಲಿ ಸಿಗುತ್ತೆ, ಮುಂಚೆ ಎಲ್ಲ ಇದು ಸಿಗ್ತಾ ಇರಲಿಲ್ಲ. ನೋಡಿ, ನಾನೇನು ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ ಅದರ ಲಿಂಕನ್ನು, ಅಂದರೆ ಸರ್ಟಿಫೈಡ್ ಆಗಿರುವಂಥ ಕಂಪನಿಯದ್ದು ಲಿಂಕನ್ನು ಹಾಕ್ತೇನೆ. ಸೊ ಪ್ರಾಡಕ್ಟನ್ನು ನೀವು ಅಲ್ಲಿಗೆ ಪರ್ಚೇಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ದೂರ ಆಗುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಇಲ್ಲಿ ಮ್ಯಾರೇಜ್ ಆಗಿರ್ಬೋದು ನಿಮ್ಮಿಬ್ಬರ ಮಧ್ಯೆ, ಅಥವಾ ಮ್ಯಾರೇಜ್ ಆಗದೇ ಇರ್ಬೋದು, ನೀವು ಮ್ಯಾರೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು, ಕೆಲವರಲ್ಲಿ ಸಿಂಗಲ್ ಇರ್ಬೋದು, ಅಂದರೆ ಆಲ್ರೆಡಿ ಕಮಿಟ್ಮೆಂಟಲ್ಲಿ ಇದ್ದೀರಾ, ಹುಡುಗ ಒಪ್ತಾ ಇಲ್ಲ, ಹುಡುಗಿ ಒಪ್ತಾ ಇಲ್ಲ, ಅಥವಾ ಮದುವೆ ಆಗಿದೆ, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಫ್ರೆಂಡ್ಶಿಪ್ ಉಂಟು. ಸೊ ನಿಮ್ಮವರ ಮನಸ್ಸಿನ ಭಾವನೆ ಏನುಂಟು, ಸೊ ಅವ್ರು ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು, ಅವರ ಲೈಫಲ್ಲಿ ಏನಾಗ್ತಾ ಉಂಟು, ಸೊ ನಿಮ್ಮ ಸಮಸ್ಯೆ ಕ್ಲಿಯರ್ ಆಗುತ್ತಾ, ನಿಮ್ಮ ಜೀವನದಲ್ಲಿ ಒಂದು ನೀವು ಬಯಸುವಂತಹ ಅದ್ಭುತವಾದ ದಿನ ಬರುತ್ತಾ, ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತಾ, ನಿಮ್ಮ ಪ್ರೀತಿ ನಿಮ್ಮ ಜೀವನದಲ್ಲಿ ಮರಳಿ ನಿಮಗೆ ಸಿಗುತ್ತಾ, ನಿಮ್ಮ ಜೀವನ ಹೇಗೆ ಚೇಂಜ್ ಆಗುತ್ತೆ, ಚೇಂಜ್ ಆಗುತ್ತಾ, ನಿಮ್ಮ ಜೀವನದಲ್ಲಿ ಒಂದು ಅತ್ಯುತ್ತಮವಾದಂತಹ ದಿನ ಬರುತ್ತಾ ಅಂತ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು 9 ಸಲ ಹೇಳಿಬಿಟ್ಟು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ನೆನೆಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಇಲ್ಲಿ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಸೊ ನಿಮಗೆ ನಾನು ಹೇಳುವಾಗ ಅರ್ಥ ಆಗುತ್ತೆ, ಅಂದರೆ ಗೊತ್ತಾಗುತ್ತೆ ಮನಸ್ಸಿಗೆ. ಸೊ ಇದು ನನಗೆ ಹೇಳ್ತಾ ಇದ್ದಾರೆ, ನಮ್ಮ ಲೈಫಲ್ಲಿ ಹೀಗೇನೆ ಆಗ್ತಾ ಉಂಟು, ಸೊ ನಮ್ಮವರು ಹೀಗೆ ಹೌದು, ನನ್ನ ಜೀವನದಲ್ಲಿ ಇದೇ ನಡೀತಾ ಇರೋದು ಅಂತ. ಸೊ ಹಾಗಾಗಿ ಪ್ರಾರ್ಥನೆ ಮಾಡಿಬಿಟ್ಟು ನೋಡಿ. ಸೊ ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ.
ಇಲ್ಲಿ ಕೆಲವರು ನಿಮ್ಮ ಮಧ್ಯೆ ಮದುವೆ ಆಗಿದೆ, ಇನ್ನು ಕೆಲವರು ಮದುವೆ ಆದವರು ಕೂಡ ಇದ್ದೀರಾ. ಹಾಗೆಯೇ ಕೆಲವರದ್ದು ಲೈಫಲ್ಲಿ ಅವರ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ದೂರ ಆಗಿದ್ದಾರೆ. ಮತ್ತು ಪ್ರೇಮಿಗಳ ಮಧ್ಯೆ ಕೆಲವರ ಮಿಡ್ಲಲ್ಲಿ ಜಗಳ ಆಗಿಂಟು. ಸೊ ಇದು ಪ್ರೇಮಿಗಳಿಗೂ ಅನ್ವಯ ಆಗುತ್ತೆ, ಹಾಗೆಯೇ ಮದುವೆ ಆದವರಿಗೂ ಅನ್ವಯ ಆಗುತ್ತೆ, ಮದುವೆ ಆಗದವರಿಗೂ ಇದು ಅನ್ವಯ ಆಗುತ್ತೆ. ಇಲ್ಲಿ ನಾನು ಎರಡು ಆ್ಯಂಗಲಿಂದ ಹೇಳ್ಕೊಂಡು ಹೋಗ್ತೇನೆ. ಇಲ್ಲಿ ನೀವು ತುಂಬ ಟೆನ್ಷನಲ್ಲಿದ್ದೀರಾ, ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಸಮಸ್ಯೆಯಲ್ಲಿ ನೀವು ತುಂಬ ಸಿಕ್ಕಾಕೊಂಡಿದ್ದೀರಾ. ಮದುವೆ ಆದವರ ಮಿಡ್ಲಲ್ಲಿ ಕೂಡ ಸಮಸ್ಯೆ ಉಂಟು, ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ. ಮದುವೆ ಆದವರು ಕೂಡ ಹಾಗೇನೆ, ಮದುವೆ ಆಗದವರು ಕೂಡ ಹಾಗೇನೆ ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ. ಅಂದರೆ ಒಂದು ಓವರಾಲ್ ಆಗಿ ನೀವು ಆಲೋಚನೆ ಮಾಡೋದಕ್ಕಿಂತಲೂ ಒಂದೇ ವಿಷಯದ ಬಗ್ಗೆ ಥಿಂಕ್ ಮಾಡ್ತಾ ಮಾಡ್ತಾ ಬೇರೆ ಯಾವುದೇ ಯೋಚನೆ ಇಲ್ಲ ನಿಮಗೆ. ಸಮಸ್ಯೆ ಉಂಟು, ಸಮಸ್ಯೆಯಿಂದ ಹೊರಬರಬೇಕು, ಬಟ್ ಆ ಥರ ನೀವು ಆಲೋಚನೆ ಮಾಡ್ತಾ ಇಲ್ಲ. ಸಮಸ್ಯೆನೇ ನನ್ನ ಜೀವನವಾ, ಸಮಸ್ಯೆನ ಮಧ್ಯದಲ್ಲಿ ನಾನಿದ್ದೇನಾ, ಈ ಸಮಸ್ಯೆ ಮತ್ತು ನಾನು, ಇಷ್ಟೇ ನಿಮ್ಮ ಪ್ರಪಂಚ. ಇವಾಗ ನಿಮ್ಮ ಆಲೋಚನೆಯಲ್ಲಿ ಇದು ಎರಡೇ ಉಂಟು, ಬೇರೆ ಯಾವುದು ಕೂಡ ಕಾಣಿಸ್ತಾ ಇಲ್ಲ ನಿಮಗೆ, ಹೌದಾ ಅಲ್ವಾ? ನಾನಂದರೆ ಸಮಸ್ಯೆನಾ, ಸಮಸ್ಯೆ ಅಂದರೆ ನಾನೇನಾ, ಬೇರೆ ಯಾವುದು ಕೂಡ ನಿಮಗೆ ಗೊತ್ತಾಗ್ತಾ ಇಲ್ಲ. ನಿಮಗೆ ಒಂದು ಫ್ಯಾಮಿಲಿ ಉಂಟು ಸುಂದರವಾದದ್ದು, ನಿಮಗೆ ನಿಮ್ಮದೇ ಆದಂತಹ ಒಂದು ಲೈಫ್ ಸ್ಟೈಲ್ ಉಂಟು, ಅದರ ಬಗ್ಗೆ ನಿಮಗೆ ಆಲೋಚನೆ ಹೋಗ್ತಾ ಇಲ್ಲ. ಕೆಲವರು ಇಲ್ಲಿ ಮದುವೆ ಆದವರಿಗೆ ಮಕ್ಕಳು ಸಹಿತ ಇದ್ದಾರೆ, ಅದನ್ನು ಮಕ್ಕಳ ಬಗ್ಗೆನೂ ಆಲೋಚನೆ ಇಲ್ಲ. ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ನಿಮ್ಮ ಲವರ್ ಇರ್ಬೋದು, ಪ್ರೇಮಿ ಇರ್ಬೋದು, ಅಂದರೆ ಜನರಲ್ ಆಗಿ ಹೇಳ್ತಾ ಇದ್ದೇನೆ ಇದನ್ನು. ಸೊ ಅವರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪೇರೆಂಟ್ಸ್ ಬಗ್ಗೆ ಇರ್ಬೋದು, ಮನೆಯವರ ಬಗ್ಗೆ ಇರ್ಬೋದು, ಬ್ರದರ್ಸ್ ಸಿಸ್ಟರ್ಸ್ ಬಗ್ಗೆ ಇರ್ಬೋದು, ಸೊ ಅವರ ಬಗ್ಗೆ ಆಲೋಚನೆ ಇಲ್ಲ. ನಿಮ್ಮ ಕೆರಿಯರ್ ಬಗ್ಗೆ ಆಲೋಚನೆ ಇಲ್ಲ. ಅಂದರೆ ನೆಗೆಟಿವ್ ಶೇಡಲ್ಲಿದ್ದೀರಾ, ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ. ಓವರಾಲ್ ಆಗಿ ತುಂಬ ನೆಗೆಟಿವ್ ಎನರ್ಜಿ, ಅಂದರೆ ಬೇರೆ ನಿಮ್ಮ ಮನಸ್ಸಿಗೆ ಯೋಚನೆಯೇ ಬರ್ತಾ ಇಲ್ಲ. ಆ ವ್ಯಕ್ತಿಯನ್ನು ಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ಆ ವ್ಯಕ್ತಿಯನ್ನು ಬಿಟ್ಟು ಬೇರೆ ಯಾವುದು ಕೂಡ ನಿಮಗೆ ಕಾಣಿಸ್ತಾ ಇಲ್ಲ. ಜೀವನದ ಸಮಸ್ಯೆ ಕ್ಲಿಯರ್ ಆಗೋದ್ರ ಬದಲು ನೀವು ಆ ಸಮಸ್ಯೆಗೆ ಹೆದರಿ ಆ ಸಮಸ್ಯೆ ಸಾಲ್ವ್ ಆಗಬೇಕು ಅಂತ ನೀವು ಆಲೋಚನೆ ಮಾಡ್ತಾ ಇಲ್ಲ. ಆ ಸಮಸ್ಯೆ ಇರಲಿ ನನ್ನ ಜೊತೆನೆ ಅನ್ನುವ ಥರ ಮನಸ್ಥಿತಿಯಲ್ಲಿ ನೀವಿದ್ದೀರಾ. ಅಂದರೆ ಆ ಸಮಸ್ಯೆ ಜೊತೆನೇ ನೀವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗ್ತಾ ಇದ್ದೀರಾ. ನಿಮ್ಮನ್ನು ನೀವೇ ಇಲ್ಲಿ ಒಂದು ರೀತಿಯಲ್ಲಿ ಹೈಡ್ ಮಾಡಿರಬಹುದು. ನಿಮಗೆ ಒಂದು ಒಳ್ಳೆಯ ಕುಟುಂಬ ಉಂಟು, ಮಕ್ಕಳಿದ್ದಾರೆ ಇಲ್ಲಿ ಕೆಲವರಿಗೆ, ಅದರ ಬಗ್ಗೆ ಆಲೋಚನೆ ಇಲ್ಲ. ಪೇರೆಂಟ್ಸ್ ಇದ್ದಾರೆ, ನಿಮ್ಮನ್ನು ನೀವು ಪ್ರೀತಿಸುವ ಬಗ್ಗೆ ಆಲೋಚನೆ ಇಲ್ಲ ನಿಮಗೆ.
ಏನೇ ಒಂದು ಖುಷಿಯ ವಿಷಯ ಬಂದ್ರೂ ನೀವಲ್ಲಿ ತುಂಬ ದುಃಖ ಪಡುವ ಥರನೇ ಇರ್ತೀರ. ಇಲ್ಲಿಯನ್ನು ನೀವು ಕ್ಲಿಯರ್ ಕಟ್ಟಾಗಿ ಕ್ಷಮೆ ಕೊಡಬೇಕಾಗುತ್ತೆ. ನಿಮ್ಮ ನೆಗೆಟಿವ್ ಎನರ್ಜಿಯನ್ನು ನೀವು ರಿಲೀಸ್ ಮಾಡಬೇಕಾಗುತ್ತೆ. ನಿಮ್ಮ ಮನೆಯವರ ಮುಖ ನೋಡಿ, ನಿಮ್ಮ ಪೇರೆಂಟ್ಸ್ ಮುಖ ನೋಡಿ, ನಿಮ್ಮ ಮಕ್ಕಳ ಮುಖ ನೋಡಿ. ಸೊ ನಾನು ಮದುವೆ ಆದವರಿಗೆ ಹೇಳ್ತಾ ಇದ್ದೇನೆ, ನಿಮ್ಮ ಪೇರೆಂಟ್ಸ್ ಮುಖ ನೋಡಿ, ನಿಮ್ಮ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರ ಮುಖ ನೋಡಿ, ನಿಮ್ಮ ಕೆರಿಯರ್ ಬಗ್ಗೆ ಆಲೋಚನೆ ಮಾಡಿ, ನಿಮ್ಮ ಮುಖವನ್ನು ನೀವೇ ನೋಡ್ಕೊಳ್ಳಿ, ಏನು ಅನಿಸುತ್ತೆ ನಿಮಗೆ. ಮದುವೆ ಆದವರಿಗೆ ಮಕ್ಕಳಿದ್ರೆ ಮಕ್ಕಳ ಮುಖ ನೋಡಿ. ಇಲ್ಲಿ ಕೆಲವರಿಗೆ ಮಕ್ಕಳಾಗಿಲ್ಲ, ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ. ಒಂದು ನಿಮಗೆ ಗುಡ್ ನ್ಯೂಸ್ ಅನ್ನೋದು ಬರ್ತಾ ಉಂಟು ಖಂಡಿತವಾಗಿಯೂ. ಮುಂದಿನ ದಿವಸದಲ್ಲಿ ನೋಡಿ ಯಾವ ಥರ ಡಿವೈನ್ ನಿಮಗೆ ಬ್ಲೆಸ್ಸಿಂಗ್ಸ್ ಮಾಡ್ತಾ ಇದ್ದಾರೆ ಅಂತ. ಒಂದು ಬ್ರೈಟಾಗಿ ನಿಮಗೆ ಒಂದು ಮಕ್ಕಳಿಲ್ಲ ಅಂತ ಕೆಲವರು ಕೊರಗ್ತಾ ಇದ್ದೀರಾ. ಇಲ್ಲಿ ಖಂಡಿತವಾಗಿಯೂ ನಿಮಗೆ ಒಂದು ಮಕ್ಕಳ ಭಾಗ್ಯ ಅನ್ನೋದು ಬರುತ್ತೆ. ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಉಂಟು ಸರಿ, ಆದರೆ ಸಮಸ್ಯೆ ಜೊತೆ ಒಂದು ಹೊಸ ಜೀವನ ನಿಮಗೆ ಸಿಗುತ್ತೆ ಇಲ್ಲಿ. ಈಗ ಟೈಮ್ ಸರಿ ಇಲ್ಲ, ಬಟ್ ಚೇಂಜ್ ಆಗ್ತಾ ಉಂಟು, ಚೇಂಜ್ ಆಗುತ್ತೆ. ಯೋಚನೆಗಳನ್ನು ನೀವು ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಏನೋ ಪಾಸ್ಟಲ್ಲಿ ಕೆಲವೊಂದು ಘಟನೆಗಳು ನಡೆದು ಹೋಗಿರಬಹುದು, ಅದಕ್ಕೆಲ್ಲ ಒಂದು ಕೆಟ್ಟ ಘಟನೆಗಳಿಗೆ ಒಂದು ಕ್ಷಮೆ ಕೊಟ್ಬಿಡಿ. ನಿಮ್ಮ ಪಾರ್ಟ್ನರಿಗೋಸ್ಕರ, ನಿಮ್ಮ ಹುಡುಗ ಅಥವಾ ಹುಡುಗಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ಹಸ್ಬೆಂಡ್ ನಿಮ್ಮ ವೈಫ್ ದೂರ ಆಗಿದ್ದಾರೆ, ಅವರಿಗೋಸ್ಕರ ವೇಟ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಅವ್ರು ಬರ್ತಾರೆ. ನೀವು ನಿಮ್ಮ ಪ್ರಯತ್ನವನ್ನು ಮಾಡಬೇಕು, ನೀವು ಖುಷಿಯಾಗಿರಬೇಕು, ನಿಮ್ಮ ಸುತ್ತಲಿನ ವಾತಾವರಣವನ್ನು ಕೂಡ ಖುಷಿಯಾಗಿರಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ಇಲ್ಲಿ ನಿಮ್ಮದು ಸೋಲ್ಮೇಟ್ ಕನೆಕ್ಷನ್, ಹಾಗಾಗಿ ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧಗಳು ಅಷ್ಟು ಬೇಗ ಬಿಟ್ಟು ಕೊಡುವಂಥದ್ದು ಅಲ್ಲ. ನಿಮ್ಮನ್ನು ನೀವು ಅಂದರೆ ಒಂದು ಹೈಡ್ ಮಾಡಿ ಬಂಧನದಲ್ಲಿ ಇಟ್ಕೊಳ್ಬೇಡಿ. ಟೈಮ್ ಚೇಂಜ್ ಆಗ್ತಾ ಉಂಟು, ಪ್ರಯತ್ನ ಮಾಡಬೇಕು. ಸೊ ನಿಮಗೆ ನಿಮ್ಮವರು ಬೇಕು ಅಂತ ನೀವು ಅಂದರೆ ನಂದು ಇಷ್ಟೇ ಜೀವನ, ಅವರು ನನಗೆ ಸಿಕ್ಕಲ್ಲ ಅನ್ನುವ ನಿರ್ಧಾರಕ್ಕೆ ಬರಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಮನೆಯವರನ್ನು ನೀವು ಪ್ರೀತಿಸಿ, ಸೆಲ್ಫ್ ಲವ್ ಮಾಡಿ. ನಿಮ್ಮ ವ್ಯಕ್ತಿಯನ್ನು ಪಡೀಲಿಕ್ಕೆ ಏನು ಬೇಕು ಅದನ್ನು ನೀವು ಪ್ರಯತ್ನ ಮಾಡಬೇಕು. ದೈವ ದೇವರ ಜೊತೆ ಪ್ರಾರ್ಥನೆ ಮಾಡಬೇಕು. ಖಂಡಿತವಾಗಿಯೂ ಒಂದು ಡಿವೈನ್ ಬ್ಲೆಸ್ಸಿಂಗ್ಸ್ ಅನ್ನೋದು ನಿಮಗೆ ಉಂಟು. ನೀವು ಟೆನ್ಷನಲ್ಲಿ ಇರುವುದನ್ನು ಬಿಟ್ಟು ಬಿಡಿ. ಒಂದು ಕಮ್ಯುನಿಕೇಷನ್ ದೂರ ಆಗಿದ್ದರೆ ನಿಮ್ಮಿಬ್ಬರ ಮಧ್ಯೆ ಕಮ್ಯುನಿಕೇಷನ್ ಆಗುತ್ತೆ. ಒಂದು ಕ್ಲಿಯರ್ ಆಗಿ ಒಂದು ಪವರ್ಫುಲ್ ಆಗಿರುವಂತಹ ಒಂದು ಅದ್ಭುತವಾದಂತಹ ಬದಲಾವಣೆ. ನೀವು ಇಷ್ಟರ ತನಕ ಜೀವನದಲ್ಲಿ ಊಹಿಸಿರಲ್ಲ ಈ ಥರ ಒಂದು ನನಗೆ ಬದಲಾವಣೆ ಬರುತ್ತೆ ಲೈಫಲ್ಲಿ. ನಿಮ್ಮ ಟೆನ್ಷನ್ ಎಲ್ಲ ದೂರ ಆಗಿ ನೀವು ಖುಷಿಯಿಂದ ಇರುವಂತಹ ಟೈಮ್ ಬರುತ್ತೆ. ಈ ಕ್ಯಾಂಡ್ಲ್ ಹೇಗೆ ನೋಡಿ ಬ್ರೈಟಾಗಿ ಪ್ರಜ್ವಲಿಸ್ತಾ ಉಂಟು, ಅದೇ ಥರ ನಿಮ್ಮ ಪ್ರೀತಿಯಲ್ಲಿ ಕೂಡ, ನಿಮ್ಮ ಜೀವನದಲ್ಲಿ ಕೂಡ ರಿಲೇಷನ್ಶಿಪ್ ಇರ್ಬೋದು, ಫಿನಾನ್ಷಿಯಲ್ ಇರ್ಬೋದು, ಕೆರಿಯರ್ ರಿಲೇಟೆಡ್ ಇರ್ಬೋದು, ಏನೇ ಒಂದು ವಿಷಯದಲ್ಲಿ ಕೂಡ ನಿಮಗೆ ಒಂದು ಬ್ರೈಟ್ ಆಗಿರುವಂತಹ ಒಂದು ಅಪರ್ಚುನಿಟಿ ಬರುತ್ತೆ, ಒಂದು ಒಳ್ಳೆಯ ದಿನಗಳು, ಅದ್ಭುತವಾದಂತಹ ದಿನಗಳು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ. ಆದರೆ ನೀವಿಲ್ಲಿ ಕಣ್ಣೀರು ಹಾಕಬೇಡಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಬೇರೆ ಆಲೋಚನೆಯನ್ನು ಬಿಟ್ಟು ಬಿಡಿ. ನಿಮಗೆ ಒಂದು ಜೀವನ, ಸುಂದರವಾಗಿರುವಂತಹ ಜೀವನ ನಿಮಗೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ಪವರ್ಫುಲ್ ಆಗಿರುವಂತಹ ಚೇಂಜಸ್, ಈ ಚೇಂಜಸ್ ನಿಮಗೆ ಎಲ್ಲವನ್ನು ಕೊಡುತ್ತೆ. ಇಷ್ಟರ ತನಕ ನೀವೇನು ಕಲ್ತ್ಕೊಂಡಿದ್ದೀರಾ, ರಿಲೇಷನ್ಶಿಪ್ ಇರ್ಬೋದು, ಲವ್ ಇರ್ಬೋದು, ಪ್ರೀತಿ ಇರ್ಬೋದು, ಕೇರ್ ಇರ್ಬೋದು. ಸೊ ಕೆಲವರಿಗೆ ಇಲ್ಲಿ ಮಕ್ಕಳ ಭಾಗ್ಯ ಇರ್ಬೋದು. ಖಂಡಿತವಾಗಿ ಎಲ್ಲನೂ ಒಂದು ನಿಮಗೆ ಸಿಗುತ್ತೆ. ಆದರೆ ತುಂಬ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಇಲ್ಲಿ ನೋಡಿ, ತುಂಬ ನೀವು ಓವರಾಲ್ ಆಗಿ ಥಿಂಕಿಂಗ್ ಮಾಡಿ ಮಾಡಿ ನಿಮ್ಮನ್ನು ನೀವು ಹೈಡ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೀವು ಬಂಧನದಲ್ಲಿ ಇಟ್ಕೊಂಡಿದ್ದೀರಾ. ಮುಕ್ತವಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ಮನೆಯವರನ್ನು ಪ್ರೀತಿಸಿ. ಆಟೋಮೆಟಿಕ್ಕಾಗಿ ನಿಮ್ಮ ಪ್ರೀತಿ ನಿಮ್ಮ ಕಡೆ ಅಟ್ರಾಕ್ಷನ್ ಆಗುತ್ತೆ. ಡಿವೈನ್ ಕೂಡ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಸಮಸ್ಯೆ ಉಂಟು, ಸಮಸ್ಯೆಯನ್ನು ಮರೆತು ಜೀವನದ ಕಡೆ ನೋಡಿ, ಆವಾಗ ನಿಮಗೆ ಒಂದು ಹೊಸ ಬೆಳಕು ಕಾಣಿಸುತ್ತೆ, ಹೊಸ ಹುರುಪು ಸಿಗುತ್ತೆ ನಿಮಗೆ, ಹೊಸ ಸಂಬಂಧದ ಜೊತೆ ನಿಮ್ಮ ಮಿಲನವಾಗುತ್ತೆ. ಅಂದರೆ ಇವಾಗ ನಿಮ್ಮಿಂದ ಅವರು ದೂರ ಆಗಿದ್ರು ಅವರು ರಿಟರ್ನ್ ಬರುತ್ತೆ. ಇದು ಒಂದು ಹೊಸ ರೀತಿಯಿಂದ ಆಗುತ್ತೆ. ಹಿಂದಿನ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ಹೊಸ ಲೈಫ್ ಸಿಗುತ್ತೆ ನಿಮಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೇನೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಅನ್ವಯ ಆದರೆ ಅನ್ವಯ ಆಯಿತು ಅಂತ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.